ನಾವು ಈ ಸಾಲ ಹೊಸೋದು ಬೇಡ ಅಂತ ಹೇಳಿದ್ದೇವೆ.
ನಮ್ಮ ಸಂತೋಷಿಗ ಶಾಲ್ ಹಡ್ಸ್ಕೊಳಕ್ ಬಂದಿಲ್ಲ ನಾವು. ನಿಮ್ಮ ಸಮಸ್ಯೆಗಳನ್ನು ಇವತ್ತು ಕೇಳ್ಕೊಂಡು ಅದಕ್ಕೆ ಉತ್ತರ ಇವತ್ತು ಸಿಗುದಿಲ್ಲ. ಎಲ್ಲರೂ ರೈತರು, ಇವರೆಲ್ಲ ಹಿಂದವರು 40-50 ಮಂದಿ ನನಗೆ ಎಲ್ಲರೂ ಪರಿಚಯ ಇದ್ದಾರೆ, ಎಲ್ಲರೂ ಫ್ರೆಂಡ್ಸ್ ಇದ್ದಾರೆ ಅವ್ರು, ನನಗೆ ಗೆಳೆಯವರು. ಇವತ್ತಿನ ದಿವಸ ನಾವು ಇಟ್ಕೊಂಡು ಬಂದಿದ್ವಿ. ಇವ್ರು ನೂರಾರು ಜನ ಇವರು ರೈತರಿಗೆ ಆಲ್ರೆಡಿ ಉಪಯೋಗ ಮಾಡ್ತಾ ಇದ್ದಾರೆ. ಅವ್ರು ಹಳ್ಳಿ ಹಳ್ಳಿ ಹೋಗಿ ಕೆಲವು ಮಂದಿ ಕುರುಬರ್ ಅಂತಿದ್ದಾರೆ, ರಾಯಚೂರಿಂದ ಬಂದಿದ್ದಾರೆ ಅವರು. ಮೊನ್ನೆ ನಿಂಬೆ ಗಿಡಕ್ಕೆ ನಾವು ಏನಾರ ಆದ್ರೆ ಇಮಿಡಿಯೇಟ್ಲಿ ರಾಯಚೂರಿಂದ ಫೋನ್ ಬರ್ತಾರೆ, ಕಾರ್ ಬರ್ತಾರೆ, ಅವ್ರು ವೆಹಿಕಲ್ ತಗೊಂಡು ಬರ್ತಾರೆ ರೈತರಿಗೆ. ನಾನೇನ್ ಹೇಳಿದ್ದೀನಿ ರೈತರಿಗೆ, ಎಲ್ಲ ವೈಸ್ ಚಾನ್ಸಲರ್ಸ್ಗೆ, ರೈತರ ಹೊಲಕ್ಕೆ ಕಳಿಸ್ಬೇಕಾದ್ರೆ ಒಬ್ಬನೇ ಸೈಂಟಿಸ್ಟ್ ಕಳಿಸ್ಬೇಡ್ರಿ. ನೀವು ಪೆಥಾಲಜಿ, ಅಫ್ಕೋರ್ಸ್ ನಿಮ್ ಕನ್ನಡದಲ್ಲಿ ಅದನ್ನ ಕನ್ವರ್ಷನ್ ಮಾಡಿ ಹೇಳೋದು ಕಷ್ಟ ಆಗುತ್ತೆ. ಒಂದು ಸಮಸ್ಯೆ ಇದ್ರೆ ಪೆಥಾಲಜಿ, ಎಂಟಮಾಲಜಿ, ಬ್ರೀಡರ್, ಫಿಸಿಯಾಲಜಿಸ್ಟ್ ಮತ್ತೆ ಸಾಯಿಲ್ ಸೈಂಟಿಸ್ಟ್ ಕಳಿಸಿದ್ರೆ ಅದ್ರ ಉಪಯೋಗ ಆಗುತ್ತೆ. ಒಬ್ಬನೇ ಸೈಂಟಿಸ್ಟ್, ನಾನು ಧಾರವಾಡದಿಂದ ನಾವು ಊರಿಗೆ ಬಂದಾಗ ಯಾವಾಗಲೂ ಒಂದು ಫೋನ್ ಮಾಡಿದ್ರೆ ನಾವು ಐದಾರು ಸೈಂಟಿಸ್ಟ್ ಕರೆಸಿದ್ದೀನಿ. ಅದೇ ರೀತಿ ಅಂದ್ರೆ 4-3 ವೈಸ್ ಚಾನ್ಸಲರ್, ಅಫ್ಕೋರ್ಸ್ ಉಡಿಕೇರಿ ಅವರು ಅಗ್ರಿಕಲ್ಚರ್ ಅವರು ಎಂಟಮಾಲಜಿಸ್ಟ್, ಆದ್ರೆ ಗುಲ್ಬರ್ಗಾ ಯೂನಿವರ್ಸಿಟಿ ಇದು ಒಂದು ಸಂವಾದ ಮಾಡ್ತಾ ಇದ್ದಾರೆ ಅವರು, ಅದಕ್ಕಾಗಿ ಬಂದಿದ್ದು. ನಾನು ಏನ್ ಕಳ್ಕಳಿಯಿಂದ ಕೇಳ್ತಾ ಇದ್ದೇನೆ ಅಂದ್ರೆ, ನೀವೇ ರೈತರಿಂದ ಅಫ್ಕೋರ್ಸ್ ಎಲ್ಲಾ ಫೋನ್ಗಳಿಗೆ ನೀವು ಉತ್ತರ ಕೊಡಕ್ಕಾಗಲ್ಲ. ಇವತ್ತು ರೈತರಿಂದ ಒಂದು ಫೋನ್ ಬಂದ್ರೆ, ಒಂದು ಏನಾರ ಸಮಸ್ಯೆ ಇದ್ರೆ ಎಕ್ಸ್ಟೆನ್ಷನ್ ಡಿಪಾರ್ಟ್ಮೆಂಟ್ ಇರುತ್ತೆ ರೈತರ ಯೂನಿವರ್ಸಿಟಿಯಲ್ಲಿ. ಆ ಡಿಪಾರ್ಟ್ಮೆಂಟ್ ನಿಂದ ರೈತರಿಗೆ ಮೇಜರ್ ಪ್ರಾಬ್ಲಮ್ ಈಗ ಅಂದ್ರೆ, ಈಗ ಸೀತಾಫಲ ಎಲ್ಲ ತಿಂತಾ ಇದ್ರಿ. ನಾನು ಬೆಂಗಳೂರಲ್ಲಿ ಬಂದ ಕೂಡಲೇ ಅದನ್ನೇ ನಮ್ಮ ಅಮೆರಿಕದಲ್ಲಿ ಸಿಗುದಿಲ್ಲ ಇದು. ಬಟ್ ಬೆಂಗಳೂರಲ್ಲಿ ತಿನ್ನುವಾಗ ಇಲ್ಲಿ ತಿನ್ನುವಾಗ ನಮ್ಮ ಹೊಲದಲ್ಲಿ ತಿಂದ್ರು ಸಹಿತ ಹುಳ ಇರ್ತದೆ. ಅದಕ್ಕೆ ಏನು ಸೊಲ್ಯೂಷನ್ ಮಾಡ್ಬೇಕಂದ್ರೆ ಎಂಟಮಾಲಜಿಸ್ಟ್ ಇಲ್ಲಿದ್ದಾರೆ ಇವರು, vice chancellor Gulbarga university, pathologist, even soil scientist. Soil scientist ಹುಳದ ಬಗ್ಗೆ ಬರೋದಿಲ್ಲ. ಆ ಸಮಸ್ಯೆಗಳನ್ನ ಅವರು ಬಗೆಹರಿಸಬೇಕು. ಆ ಉದ್ದೇಶದಿಂದ ನಾನು ಎಲ್ಲಾ ರೈತರ ಸಲುವಾಗಿ ಈ ಅಧಿಕಾರಿಗಳನ್ನ, ಕೆಲವು ಮಂದಿ ರಿಟೈರ್ ಆಗಿದ್ದಾರೆ, ಆದ್ರೆ ಅವರಷ್ಟು ನಾಲೆಜ್ ಯಾರಿಗಿರುವುದಿಲ್ಲ. ಇಲ್ಲಿ ಆರ್ ಎ ಪಾಟೀಲ್ ಅಂತಿದ್ದಾರೆ, ಅವರು ಎಲ್ಲಿ ಕೂತಿದ್ದಾರೆ, ಹೋದ್ರವರು. ಅವರು ರಿಟೈರ್ ಆದಿಂದ ಅಸೋಸಿಯೇಷನ್ ಮಾಡ್ಕೊಂಡು ಅವ್ರು ರೈತರ ಸಲುವಾಗಿ ರಾಯಚೂರಲ್ಲಿ ಬಹಳ ಹೆಲ್ಪ್ ಮಾಡ್ತಾ ಇದ್ದಾರೆ. ಮೆಣಸಿನಕಾಯಿ ಸಲುವಾಗಿ, ಹತ್ತಿ ಸಲುವಾಗಿ ಅವ್ರಿಗೆ ಬಂದಿದ್ರು ರಾಯಚೂರಿಂದ, ಬಹಳ ಬಹಳ ಕಡೆಯಿಂದ ಬಂದಿದ್ದಾರೆ. ಅವ್ರಿಗೆ ಎಲ್ಲರಿಗೂ ಕಳ್ಕಳಿಂದ ನೀವು ರಿಟೈರ್ ಆದ್ರೂ ಹುಟ್ಟಿದ್ದು ಉಪಯೋಗ ಈ ಭೂಮಿಗೆ ಆಗಬೇಕಂದ್ರೆ ನೀವು ಸಾಯುತನನ್ನು ರೈತರ ಸಲುವಾಗಿ ಹೋರಾಡಿದರೆ, ಅದಕ್ಕೆ ನಿಮ್ಮ ವಿಜ್ಞಾನಿಗಳಾಗಿ ಅದಕ್ಕೆ ಉಪಯೋಗ ತಗೊಂಡ್ರೆ ಅದು ಜೀವನಕ್ಕೆ ನಿಮಗೂ ನಿಮ್ಮ ಫ್ಯಾಮಿಲಿಗೂ ಉಪಯೋಗ ಆಗುತ್ತೆ. ನಮ್ಮ ಮಂಟೂರ್ ಅಂತ ಹೇಳಿ ಫ್ರೆಂಡ್ ಇದ್ದಾರೆ. ಈಗ ನಾನು ಇಲ್ಲಿ ಬಿಜಾಪುರದಲ್ಲಿ ನಮ್ಮ ಊರಿಗೆ ಬಂದಾಗ ಏನೇ ರೋಗ ಇದ್ರೆ ನಮ್ಮ ಕ್ಲಾಸ್ಮೇಟ್ ಅವರು ಕೂತಿದ್ದಾರೆ. ಅವರು ಒಂದು ಫೋನ್ ಮಾಡಿದ್ರೆ ನಾಲ್ಕೈದು ಮಂದಿನ ಅವ್ರಿಗೆ ಮತ್ತೆ ಸಂಭಾಷಣೆ ಮಾಡ್ಕೊಂಡು ಅದಕ್ಕೆ ಉಪಯೋಗ ಹೇಳ್ತಾರೆ. ಆದ್ರೆ ನಾನೇನ್ ಹೇಳ್ದಂದ್ರೆ, ನನಗೆ ಪರಿಚಯ ಇದ್ದವರಿಗೆ ಅಷ್ಟೇ ಹೆಲ್ಪ್ ಬೇಕಾಗಿಲ್ಲ, ನಿಮ್ಮೆಲ್ಲರಿಗೂ ಈ ವಿಜ್ಞಾನಿಗಳು ನಮಗೆ ಹೆಂಗೆ ಬಂದಾಗ ಮಾಡ್ತಾರೆ ಅದೇ ರೀತಿಯಿಂದ ನಾನು ಮಾಡ್ಬೇಕಂತ ನಿಮ್ಮ ಪರವಾಗಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಅಗೇನ್ ಅದಕ್ಕೆ ಒಂದು ಎರಡು ಮಾತು ಹೇಳ್ಬೇಕಂದ್ರೆ, ನಾವು ಭಾರತದಲ್ಲಿ ರೈತರು ಬೆಳೆಗಳನ್ನು ಬೆಳೆದು ನೀವೇನ್ ತಿಳ್ಕೊಂಡಿರಂದ್ರೆ ಅದು ತಾನಾಗಿ ಮಾರುತ್ತೆ. ನಾವು ಬೆಳೆ ಜವಾಬ್ದಾರಿ ಮುಗೀತು. ಈಗ ಸೀತಾಫಲ ಆಯ್ತು, ನಿಂಬೆ ಹಣ್ಣು ಒಂದಿನ 100 ರೂಪಾಯಿ ಇರುತ್ತೆ, ಒಂದಿನ 1000 ರೂಪಾಯಿ ಇರುತ್ತೆ. ಆ ನಿಂಬೆ ಹಣ್ಣು ಹ್ಯಾಂಗ್ ಮಾರಬೇಕು, ಅದಕ್ಕೆ ಹ್ಯಾಂಗೆ ಉತ್ಪನ್ನ ಆಗಬೇಕು, ನಿಂಬೆ ಹಣ್ಣದೇ ಒಂದೇ ಉದಾಹರಣೆ. ಅದನ್ನ ನೀವು ಕನ್ಸ್ಯೂಮರ್ಸ್ಗೆ, ಗ್ರಾಹಕರಿಗೆ ಏನ್ ಬೇಕು, ಇಲ್ಲೇ ಇದೆ ನಿಂಬೆ ಹಣ್ಣು, ಅದಕ್ಕೆ ಗ್ರಾಹಕರಿಗೆ ಏನು ಉಪಯೋಗ ಆಗ್ಬೇಕು ಅಂತಂದ್ರೆ ಮಾರ್ಕೆಟ್ ಡೆವಲಪ್ ಮಾಡ್ಬೇಕು. ಅದ್ರ ಜವಾಬ್ದಾರಿ ಈ ವಿಶ್ವವಿದ್ಯಾಲಯಗಳದ್ದು, ಅವರಿಂದೇ ಆಗುದಿಲ್ಲ. ನೀವು ಆ ಕನ್ಸ್ಯೂಮರ್ಸ್ಗೆ, ಕನ್ಸ್ಯೂಮರ್ಸ್ ಅಂದ್ರೆ ಗ್ರಾಹಕರಿಗೆ ಏನ್ ಬೇಕು ಅಂತ ಅದ ನಿಂಬೆ ಹಣ್ಣು ಬೆಳಿಬೇಕು. ಈಗ ಸೀತಾಫಲನು ಆ ಕನ್ಸ್ಯೂಮರ್ಸ್ಗೆ ಏನ್ ಬೇಕು, ಮೊದಲೆಲ್ಲ ರೈತರು ಬೆಳೆದು, ಮೊದಲೆಲ್ಲ ರೈತರು ನೀವು ಬೆಳೆದು ಮಾರ್ಕೆಟ್ನವ್ರು ಏನಾದ್ರೂ ತಗೋತಾರೆ ಅಂತ ತಿಳ್ಕೊಂಡಿದ್ರು. ಇಲ್ಲ, ಈಗ ಸೀತಾಫಲ ಸರಿ ಒಂದೊಮ್ಮೆ 5 ರೂಪಾಯಿಗೆ ಮಾರುತ್ತೆ, ಒಮ್ಮೆ 1 ರೂಪಾಯಿಗೆ ಮಾರುತ್ತೆ. ನಿಂಬೆಹಣ್ಣು ಹಂಗೆ ಬಹಳ ಜನ ಇಲ್ಲಿ ನಿಂಬೆಹಣ್ಣು ಬೆಳಿತೀರಿ, ನನಗೆ ಗೊತ್ತಿದೆ. ಅದ್ರ ಧಾರಣೆ ಇರುತ್ತೆ ಒಮ್ಮೆ 100 ರೂಪಾಯಿ, ಒಮ್ಮೆ 50 ರೂಪಾಯಿ, 1,000 ರೂಪಾಯಿ. ಯಾಕೆ ಆಗ್ತದೆ ಅಂದ್ರೆ ನೀವು ರೈತರು ಒಟ್ಟುಗೂಡಿ ಒಂದು ಅಸೋಸಿಯೇಷನ್, ಎಲ್ಲ ಒಂದು ಲಿಂಬೆ ಹಣ್ಣದೇ ಒಂದು ಅಸೋಸಿಯೇಷನ್ ಮಾಡ್ಕೊಂಡು ಅದು ಮಾರ್ಕೆಟ್ ಡೆವಲಪ್ ಮಾಡ್ಬೇಕು. ನಮ್ಮ ಅಮೆರಿಕದಲ್ಲಿ ನಾನು ಒಬ್ಬೊಬ್ಬರ 20-30 ಸಾವಿರ ಎಕರೆ ಜಮೀನು ರೈತರ ಜೊತೆ ನಾನು ಕೆಲಸ ಮಾಡ್ತೀನಿ ಅಲ್ಲಿ. ಅವ್ರು ಯಾಕೆ ಸಕ್ಸಸ್ ಆಗಿದ್ದಾರೆ, ಯಾಕೆ ದುಡ್ಡು ಬಹಳ ಮಾಡ್ತಾರೆ ಇಲ್ಲಿ ಅಂದ್ರೆ ಅವ್ರದೊಂದು ಅಸೋಸಿಯೇಷನ್ ಮಾಡ್ಕೋತಾರೆ. ಅದೇ ರೀತಿಯಿಂದ ನಮ್ಮ ಸೈಂಟಿಸ್ಟ್ಗಳಿಗೂ ನಾನು ರಿಕ್ವೆಸ್ಟ್ ಮಾಡಿದ್ರೆ ಅವ್ರಿಗೆ ಹೆಲ್ಪ್ ಮಾಡಬೇಕು ಅಸೋಸಿಯೇಷನ್ ಮಾಡಕ್ಕೆ. ಮಾರ್ಕೆಟಿಂಗ್ ಬೋರ್ಡ್ ಅಂತ ಸೆಟ್ ಮಾಡಿದ್ರೆ ಅವರಿಗೆ ರೈತರಿಗೆ ಉಪಯೋಗ ಆಗುತ್ತೆ. ಆ ಮಾರ್ಕೆಟ್ ಇದು ಫಾರ್ ಎಕ್ಸಾಂಪಲ್ ನಿಂಬೆಹಣ್ಣಿಂದ ಒಂದು ಪ್ರೈಸ್ ಫಿಕ್ಸ್ ಮಾಡಿದ್ರೆ, ಅಫ್ಕೋರ್ಸ್ ಅದಕ್ಕೆ ಗೌರ್ಮೆಂಟ್ ಇದೆ, ಅದಕ್ಕೆ ನಾವು ಅಗ್ರಿಕಲ್ಚರ್ ಮಿನಿಸ್ಟರ್ ಅಡ್ವೈಸರಿಗೆ AB ಪಾಟೀಲ್ರಿಗೂ ಕರೆಸಿದೀವಿ. ಈಗ ಅವರೆಲ್ಲ ಇದನ್ನ ಒಂದು ನಿಮ್ಮ ಸಮಸ್ಯೆಗಳನ್ನ ಕೇಳ್ಕೊಂಡು ಒಯ್ದು ಅದು ತಿಳಿಸಿ ಮಾಡಬೇಕಂದ್ರೆ, ಒಂದು ನಾವು ನಿನ್ನೆ ರಾತ್ರಿ ವಿಚಾರ ಮಾಡ್ತಾ ಇದ್ದೆ, ಈ ಒಂದು ಮೀಟಿಂಗ್ ಉಪಯೋಗ ಆಗ್ಬೇಕಂದ್ರೆ ಅದೇ ಹೇಳ್ದಲ್ಲ, ಮ್ಯೂಸಿಕ್ ಮಾಡ್ರಿ, ಎಂಜಾಯ್ ಮಾಡ್ರಿ, ಬರ್ತ್ಡೇನೂ ಆಯ್ತು, ನಮ್ಮ ಅಣ್ಣನ ಮಗ ಬಹಳ ಸಕ್ಸಸ್ ಆಗಿದ್ದಾನೆ, ಒಳ್ಳೆ ಇದಾಯ್ತು. ರೈತರಿಗೆ ಏನ್ ಉಪಯೋಗ ಮಾಡ್ಬೇಕಂತ ಅವನಿಗೂ ಕೇಳ್ತಾ ಇದ್ದೀನಿ. ಒಂದ್ ಏನ್ ಮಾಡ್ಬೇಕಂದ್ರೆ ಈಗೆಲ್ಲಾರು 4 ಜನ ಕುಲಪತಿಗಳಿದ್ದಾರೆ. ಕುಲಪತಿ ಅಂದ್ರೆ ವಿಶ್ವವಿದ್ಯಾಲಯದ ಹೈಯೆಸ್ಟ್ ಕೇಡರ್ ಅವರು, ಅವ್ರ ಅದಿಂದ ಗವರ್ನರ್, ಮತ್ತೆ AB Patil ಇದ್ದಾರೆ, ಕೆಲವೆಲ್ಲ ಸೈಂಟಿಸ್ಟ್ ಇದ್ದಾರೆ, ಅವರು ಕೆಲವು ಮಂದಿ ಮುಂದೆ ವೈಸ್ ಚಾನ್ಸಲರ್ ಆಗ್ತಾರೆ. ಯಾಕಂದ್ರೆ ಇಬ್ಬರದ್ದು ಟರ್ಮ್ ನನ್ನ ಪ್ರಕಾರ ಇಬ್ಬರದಿಂದ 6 ತಿಂಗಳು ಇದೆ ಇದ್ದಿದ್ದು ಹೇಳ್ಬೇಕಂದ್ರೆ ಅವ್ರ ಆದಿಂದ ಇಲ್ಲಿ ಒಬ್ಬರೇ ಯಾರೇ ವೈಸ್ ಚಾನ್ಸಲರ್ ಆಗ್ತಾರೆ ಗೊತ್ತಿಲ್ಲ ಇದರಲ್ಲಿ. ಅದಕ್ಕೆ ಅವ್ರ ಜವಾಬ್ದಾರಿ ಏನಂದ್ರೆ ಈ ರೈತರಿಗೆ ಹೆಲ್ಪ್ ಮಾಡಕ್ಕೆ ಒಂದು ಸಲಹೆ ಮಾಡ್ತೀನಿ, ಒಂದು ಲಾಸ್ಟ್ ಸಲಹೆ. ಇಬ್ರು ರೈತರು ಇಲ್ಲಿ ಈ ಏರಿಯಾದವ್ರು ರೈತರು, ಇಬ್ರು ರಿಟೈರ್ಡ್ ಅಗ್ರಿಕಲ್ಚರ್ ಸೈಂಟಿಸ್ಟ್, ಒಂದು 4 3 ಅಥವಾ 3 ಯೂನಿವರ್ಸಿಟಿಯಿಂದ ಒಬ್ಬೊಬ್ಬರು ರಿಪ್ರೆಸೆಂಟೇಟಿವ್, ವೈಸ್ ಚಾನ್ಸಲರ್ ಅಥವಾ ಬೇರೆ ರಿಪ್ರೆಸೆಂಟೇಟಿವ್ ಮಾಡಿ ಒಂದು ಕಮಿಟಿ ಮಾಡಿ AB Patil ಕೊಡ್ರಿ. ಅವ್ರ ಜವಾಬ್ದಾರಿ ಏನು, ಗೌರ್ಮೆಂಟ್ ಈ ಆಕ್ಷನ್ ಕಮಿಟಿ ರೈತರ ಸಮಸ್ಯೆಗಳು ಏನು, ಅದಕ್ಕೆ ಹೆಂಗೆ ಸೊಲ್ಯೂಷನ್ ಕೊಡ್ಬೇಕನ್ನೋದು ಅವ್ರ ಜವಾಬ್ದಾರಿ. ಅವ್ರಿಗೆ ಸುಮ್ಮನೆ ಕರ್ಸಿಲ್ಲ ನಾ ಬೆಂಗಳೂರಿಂದ, ಇವತ್ತು ಅಫ್ಕೋರ್ಸ್ ಬೆಳಗಾವದಿಂದ ಬಂದ್ರು ಅವರು, ಕರ್ಸಿಲ್ಲ. ಅದ್ರ ಜವಾಬ್ದಾರಿ, ಅದ್ ಮುಂದೆ ಟಾಸ್ಕ್ ತಗೋಬೇಕು. ಅಂದ್ರೆ ಈ ಮೀಟಿಂಗ್ ಮಾಡಿದ್ದು ಈ ನಾವು ಆದ ಬಳಿಕ ರಸಂಜನ್ ಮಾಡ್ತಾ ಇರೋದು ಉಪಯೋಗ ಆಗುತ್ತೆ. ಅದಕ್ಕಾಗಿ ನಾ ಭಾಳ ಹೇಳೋದಿಲ್ಲ, ಯಾಕಂದ್ರೆ ಇನ್ನ 5-10 ಮಿನಿಟ್ ಉಳಿತು. ಮೇನ್ ಅಂದ್ರೆ ನಾವು ಬೆಣಗಿಯವರು ಬಂದಿದ್ದಾರೆ, ಡಾಕ್ಟರ್ ಅವರು ವೈಸ್ ಚಾನ್ಸಲರ್ ಇದ್ರು ಧಾರವಾಡಕ್ಕೆ. ಅವರು ರೈತರ ಜನನೇ, ರಿಟೈರ್ ಆದ ಬಳಿಕ ರೈತರ ಜನನೇ ಇರ್ತಾರೆ ಅವರು.
ಅವರು ರೈತರ ಜೊತೆನೆ ಈಗ 4-5 ವರ್ಷ ರೈತರ ಜೊತೆನೆ ಮೇಲನ್ನು ಮಾಡ್ತಾ ಇದ್ದಾರೆ ಅವರು. ಈಗ ಇವ್ರು ನಿಮ್ಮ ಪ್ರೋಗ್ರಾಮ್ ಇವರಿಗೆ ನಾನು ಕೊಡ್ತೀನಿ. ಅವರು ಮತ್ತೆ ರೈತರ ಒಂದು ಸಂಧಾವನೆ ಒಂದು 10 ಅಥವಾ 12 ಕ್ವಶನ್ ರೈತರನ್ನ ಕೇಳ್ತಾ, ಬಹಳ ಕೇಳಿದ್ರೆ ಆಗಲ್ಲ. ಅದಕ್ಕೆ ಅವ್ರು ನೀವು ಒಂದೇ ಸ್ವಲ್ಪ ಕ್ವಶನ್ ಕೇಳ್ರಿ. ಅದೇ ನಾನು ಹೇಳಿದ್ದಂದ್ರೆ ವಿಷ್ಣುವರ್ಧನ್ ಪರವಾಗಿ, ಲಕ್ಷ್ಮಣನ ಪರವಾಗಿ ನಾವು ನಿಮಗೆ ಕ್ಷಮಿಸ್ಕೊಳ್ತೀವಿ. 8:15ಕ್ಕೆ ನಾವು ಇಲ್ಲಿ ಬಿಡ್ಬೇಕು. ನಿಮ್ಮ ಸಂವಾದ, ನಿಮ್ಮ ಡಿಸ್ಕಷನ್ ಚಾಲು ಆಗಿರ್ಲಿ, ನಮ್ಮ ಸಲುವಾಗಿ ಬಂದ್ ಮಾಡಬೇಡ್ರಿ. ಅದರ ಪರವಾಗಿ ನನ್ನ ಎಲ್ಲ ಒಂದು ವಾಟ್ಸಪ್ ಮೆಸೇಜ್ನಿಂದ ಈ ಒಂದು ವಾರನಲ್ಲಿ ನಮ್ಮ ಸಂತೋಷನ ಮಾತಾಡಿಂದ ಎಲ್ಲ ನಮ್ಮ ಫ್ರೆಂಡ್ಸು, ಎಲ್ಲ ಅಗ್ರಿಕಲ್ಚರ್ ಸೈಂಟಿಸ್ಟು, ಎಲ್ಲ agriculture vice chancellors, agriculture university vice ಚಾನ್ಸಲರ್ಗೆ ನನ್ನಿಂದ ಒಂದು thanks ಹೇಳಿ. ಯಾಕಂದ್ರೆ ಲಾಸ್ಟಿಗೆ ನಾನು ಇರುದಿಲ್ಲ. ಎಲ್ಲ ಸೈಂಟಿಸ್ಟ್ಗಳು ತಾವು ಎಲ್ಲೆಲ್ಲಿಂದ ಬಂದಿದ್ದೀರಿ, 4 ಯೂನಿವರ್ಸಿಟಿಯಿಂದ ಬಂದಿದ್ದೀರಿ, ಅವರಿಗೆ ನನ್ನ ಮತ್ತೊಮ್ಮೆ thanks ಹೇಳಿ ನನ್ನ ಭಾಷಣವನ್ನು ಮುಗಿಸ್ತೀನಿ. ಮಾಡ್ರಿ. ಈಗ ಸಂವಾದ ಸ್ಟಾರ್ಟ್ ಆಗುತ್ತೆ. ಬಿಣಿಗೆಯವರು ಅವರಿಗೆ ಸ್ಟಾರ್ಟ್ ಮಾಡ್ರಿ, ನೀವು ಅವ್ರು ನೀವು ಅನೌನ್ಸ್ ಮಾಡ್ರಿ.
ಇಲ್ಲಿ ನಮ್ಮ ರೈತರ ಕಡೆ ನಾವು ಕ್ವಶನ್ ಗಳನ್ನ ಕೊಟ್ಟಿವಿ. ಅವ್ರು ಯಾರ್ಯಾರು ಇದ್ರಿ ಸ್ವಲ್ಪ ಕೈ ಎತ್ರಿ. ಯಾರ್ಯಾರ ಹತ್ರ ಕ್ವಶನ್ಗಳು ಕೊಟ್ಟಿವಿ ಎದ್ದಿಂದ್ರಿ, ದಯವಿಟ್ಟು ಸ್ವಲ್ಪ ಎದ್ದಿಂದ್ರಿ. ಅಲ್ಲೇ ಇಲ್ಲಿ ಮುಂದ್ಗಡೆ ಬಂದ್ಬಿಡ್ರಿ. ಯಾರ್ಯಾರ ಬಲ್ಲಿ ಕ್ವಶನ್ ಸ್ವಲ್ಪ ಬೇಗ ಬೇಗ ನಿಮ್ಮ ರೈತರ ಜೊತೆ ಒಂದು 10 ನಿಮಿಷ. ಇಲ್ಲಿಲ್ರಿ, ಅವ್ರು ಕೇಳ್ತಾರೆ, ಅವ್ರು ಕೇಳಕ್ ಹೆಸರು ಕೊಟ್ಟಾರ. ಇಲ್ಲ ಸರ್, ಅವರು ಹೆಸರು ಕೊಟ್ಟಾರ, ಅವ್ರಿಗೆ ಇಲ್ಲಿ ಮುಂದೆ ಬಾ ಅಂತ ಹೇಳಕತ್ತೀನಿ. ನೀವು ಯಾರ್ಯಾರು ರೈತರು ಕ್ವಶನ್ ಕೇಳ್ಬೇಕು ಅಂತ ಹೇಳಿ ಪ್ರಗತಿಪರ ರೈತರು ನಮ್ಮಲ್ಲಿ ಲಿಸ್ಟ್ ಕೊಟ್ಟಿರಿ, ದಯವಿಟ್ಟು ಮುಂದ್ಗಡೆ ಬರ್ರಿ, ನಿಮ್ ಕೈ ಕಾರ್ಡ್ಲೆಸ್ ಕೊಡ್ತೀವಿ. ದಯವಿಟ್ಟು ಬೇಗ ಬರ್ರಿ, ಯಾಕಂದ್ರೆ ಸಮಯದ ಅಭಾವ ಅದ. ಅವರು ಎಲ್ಲರೂ ಬೆಂಗಳೂರಿಗೆ ಹೋಗೋರದಾರ, ದೆಹಲಿಗೆ ಹೋಗೋದಾರ, ದಯವಿಟ್ಟು ಮುಂದ್ಗಡೆ ಬನ್ರಿ. ಬರ್ರಿ ಸರ್.
ಅಧ್ಯಕ್ಷೀಯ ನುಡಿಗಳನ್ನ ನೆರವೇರಿಸತಕ್ಕಂಥ ಡಾಕ್ಟರ್ ಭೀಮನಗೌಡ ಎಸ್ ಪಾಟೀಲ್ ರವರಿಗೆ ತುಂಬ ಹೃದಯ ಧನ್ಯವಾದಗಳು. ರೈತರೊಂದಿಗೆ ವಿಶೇಷವಾದಂತಹ ಸಂವಾದ ಈಗ ವೇದಿಕೆ ಅಣಿಯಾಗಿದೆ. ನಿಮ್ಮ ಪ್ರಶ್ನೆಗಳು ನೇರವಾಗಿರಲಿ, ಸಮಯ ಇತಿಮಿತಿಯಲ್ಲಿ ನೇರವಾದ ಪ್ರಶ್ನೆಯನ್ನ ತಜ್ಞರನ್ನ ತಾವು ಕೇಳಬೇಕು ಅನ್ನುವಂಥ ವಿನಂತಿಯನ್ನ ರೈತ ಬಂಧುಗಳಲ್ಲಿ ಮಾಡ್ತೇನೆ.
ಸರ್, ನಾವು ಗೊಲ್ಲಾಳ ಗಾಣೂರು ಸಾಸಬಳ ಅಂತೇಳಿ. ಈಗ ಪ್ರತಿ ಏರಿಯಾದಾಗನು 1 ಎಕರೆ ಕಬ್ಬಿಗೆ 1 ಎಕರೆ ಕಬ್ಬು 80ರಿಂದ 100 ಟನ್ ಬೆಳಿತಾರ ಅಂತ ಹೇಳ್ತಾರ್ರಿ. ಈಗ ನಮ್ಮ ಏರಿಯಾದಾಗ ಏನಾಗತ್ತ ಸರ, ಫಸ್ಟ್ ಬೀಡ್ ಅಂತಂದ್ರು 25ರಿಂದ 50 ಟನ್ ತನ ಬರ್ತದ್ರಿ. ಸೆಕೆಂಡ್ ಬೀಡ್ ಅಂತಂದ್ರು ಏನೂ ಬರೋದೇ ಇಲ್ರಿ, ಅದು ಲೆಕ್ಕನೇ ಇಲ್ಲ. 25-30 ಟನ್ ಬರತ್ತದ್ರಿ. ಸ್ವಲ್ಪ ದಯವಿಟ್ಟು ಅದ್ರ ಬಗ್ಗೆ ಸ್ವಲ್ಪ ಪರಿಹಾರ ತಿಳಿಸ್ರಿ.
ಇಲ್ಲಿ ನೋಡ್ರಿ ರೈತ ಬಾಂಧವರು ಎಲ್ಲರೂ ನಮಸ್ಕಾರಗಳು. ಮೊದಲನೇದಾಗಿ ಗುರುವಿನ ಗುಲಾಮನಾಗುವ ತನಕ ದೊರೆಯುದನಿಗೆ ಮುಕ್ತಿ ಅಂತಕ್ಕಂಥ ಒಂದು ವ್ಯಾಕರಣದಿಂದ ವೇದಿಕೆ ಮೇಲೆ ಆಸಿದಂತ ಎಲ್ಲ ಗುರುಗಳಿಗೆ ನಮಸ್ಕಾರ ಮಾಡಿ, ರೈತರಿಗೆ ನಮಸ್ಕಾರ ಮಾಡಿ ನಾನು ಈ ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡ್ತೇನೆ. ಮೊದಲನೇದಾಗಿ ಕಬ್ಬು ಇದು ಹುಲ್ಲಿನ ಜಾತಿ, ಹುಲ್ಲು ಬೆಳೆದಂಗೆ ಬೆಳಿತೈತಿ ಅದು. ಇದಕ್ಕೆ ಏನು ಬೇಕಪ್ಪ ಅಂದ್ರೆ ಮೂರು ಶಕ್ತಿ ಬೇಕು ಇದಕ್ಕೆ. ಒಂದು ಭೂಶಕ್ತಿ, ಎರಡನೇದ್ದು ಜಲಶಕ್ತಿ, ಮೂರನೇದ್ದು ಜೈವಿಕ ಶಕ್ತಿ. ಈ ಮೂರು ಶಕ್ತಿ ಕೊಟ್ರಂದ್ರೆ ನೀವು ಕಬ್ಬಿನ ಪೈಲ್ವಾನ್ ಮಾಡ್ಬೋದು. ಎಷ್ಟೋ ಮಂದಿ ರೈತರು ಇಲ್ಲೇ ನಿಮ್ಮ ಜಿಲ್ಲಾದಲ್ಲೇ ಒಂದ್ ಎಕರೆಗೆ 115 ಟನ್, 120 ಟನ್ ಬೆಳೆದಂತ ಎಕ್ಸಾಂಪಲ್ಗಳದಾವ. ಇದಕ್ಕೆ ಏನು ಮಾಡ್ಬೇಕಂದ್ರೆ ಫಸ್ಟ್ ಆಗ ನಮ್ಮ ಪಾಟೀಲ್ ಹೇಳ್ರಿ, ನಮ್ಮ ಪೇಲ್ ಪಾಟೀಲ್ ಮಣ್ಣು ವಿಜ್ಞಾನಿಗಳು ಅವ್ರು ಬೇಸಿಕಲಿ ಇದಕ್ಕ ಸರ್ವಜ್ಞ ಒಂದು ಮಾತು ಹೇಳ್ತಾನ, ಅದನ್ನ ನಿಮ್ಗೆ ಹೇಳಬೇಕಾಗೈತಿ. ಏನಪ್ಪಾ ಅಂದ್ರ, ಹೆಣ್ಣು ಸದನಕ್ಕೆ ಲೇಸು, ಹಣ್ಣು ಸವಿಯಲು ಲೇಸು, ಚಿನ್ನ ಕೊಳ್ಳಿಗೆ ಲೇಸು, ಬಿತ್ತನೆಗೆ ಮೆತ್ತನೆಗೆ ಮಣ್ಣು ಲೇಸು ಅಂದ ಸರ್ವಜ್ಞ ಅಂತ. ಮೊದಲು ನೀವು ಮಣ್ಣಿನ ಕೆಲಸ ಮಾಡ್ಬೇಕು. ಮೊದಲು ಮಣ್ಣನ್ನು ಸರಿಯಾಗಿ ಮಾಡ್ರಿ, ನಿಮ್ಗೆ ಕನಿಷ್ಠ ಅಂದ್ರೆ 50 ಟನ್ ಗ್ಯಾರಂಟಿ ಕೊಡ್ತೀವಿ ನಾವು. ಈ ಮಣ್ಣಿನಾಗ ಶಕ್ತಿ ಇಲ್ಲ. ಪಾಟೀಲ್ ಹೇಳಿದ್ರೆ ಭಾಳ ಚೆನ್ನಾಗಿ ಹೇಳಿರ. ಈಗ SSLC pass ಆಗ್ಬೇಕಾದ್ರೆ 35 ಮಾರ್ಕಸ್ ಬೇಕು, ಹೌದಾ? ಈಗ ನಮ್ಮ ಭೂಮಿ ಒಳಗೆ ಸಾವಯವ ಇಂಗಾಲ ಎಷ್ಟು ಬೇಕಪ್ಪ ಅಂದ್ರೆ 1% ಇರ್ಬೇಕು, ನಮ್ಮ ಗೌಡ್ರು ಹೇಳಿರ. ಆದ್ರೆ ನಿಮ್ಮ ಬಾಗಲಕೋಟೆ ಜಿಲ್ಲೆ ಒಳಗ, ಬಿಜಾಪುರ ಜಿಲ್ಲೆ ಒಳಗೆ ಎಷ್ಟು ಐತಿಪ್ಪ ಅಂದ್ರೆ 0.25% ಐತಿ. ನಿಮ್ಗೆ ಏನ್ ಮಾಡಿದ್ರು ನೀವು ರಾಸಾಯನಿಕ ಹಾಕ್ಲಾರ್ದೆ ಬೆಳೆ ಬರಂಗಿಲ್ಲ, ಕಾಸ್ಟ್ ಆಫ್ ಕಲ್ಟಿವೇಶನ್ ಜಾಸ್ತಿ ಆಕೈತಿ. ಅದಕ್ಕೆ ನೀವು ಏನ್ ಮಾಡ್ಬೇಕಂದ್ರೆ ಫಸ್ಟ್ ಕೆಲಸ ಭೂಮಿನ ಶಕ್ತಿ ಹೆಚ್ಚು ಮಾಡೋದು. ಭೂಮಿನ ಶಕ್ತಿ ಹೆಚ್ಚು ಮಾಡ್ಬೇಕಾದ್ರೆ ನಿಮ್ಮಲ್ಲಿ ದನಗಳಿಲ್ಲ. ದನಗಳು ಆಗ ಹೇಳಿರ ಅವ್ರು, ಟ್ರ್ಯಾಕ್ಟರ್ ಸಗಣಿ ಹಾಕಂಗಿಲ್ಲ, ಟ್ರ್ಯಾಕ್ಟರ್ ಹಾಕೋದು ಊರಾಗ ಬರೀ ಹುಗಿ ಆಗ್ತೈತಿ. ಮೊದಲು ನೀವು ಒಕ್ಕಲ್ತನದಲ್ಲಿ ಮಾಡ್ಬೇಕಾದ್ರೆ ಮೊದಲು ದನ ಸಾಕ್ಬೇಕು. ಏನಾರ ದನನೂ ಸಾಕಾಗಂಗಿಲ್ಲ. ಅವಾಗೆಲ್ಲ ಎಂಟು ಎತ್ತಿನ ಕಮ್ಮತ ಎಲ್ಲ ಇದ್ದು ಈಗೆಲ್ಲ ಎತ್ತುಗಳಿಲ್ಲ. ಅದ್ರ ಸಂಬಂಧ ಸಾವಯವ ವಸ್ತು ಹಾಕಬೇಕಾಗೈತಿ. ಅದಕ್ಕೆ ನೀವು ಏನು ಮಾಡ್ಬೇಕಂದ್ರೆ ಕಬ್ಬು ಹಚ್ಚೋಕ್ಕಿಂತ ಮೊದಲ ಎಷ್ಟಪ್ಪ ಅಂದ್ರೆ ಒಂದ್ ಎಕರೆಗೆ 20ರಿಂದ 25 ಕಿಲೋ ಸೆಣಬಿನ ಬೀಜ 4 ತಾಳು ಕುರಿಗಿಂದ ದಟ್ಟಾಗಿ ಹಾಕೋದು. ಹಾಕಿಸಿದ 1.5 ತಿಂಗಳು ಆದ್ಮೇಲೆ ಅದನ್ನ ಮಣ್ಣಾಗ ಮುಚ್ಚ್ರಿ. ಒಂದ್ ಎಕರೆಗೆ 6 ಟನ್ ತಿಪ್ಪಿ ಗೊಬ್ಬರ ನಿಮ್ ಭೂಮಿಯಾಗ ತಯಾರಾಕೈತಿ. ಇದು ಬಹಳ ಇಂಪಾರ್ಟೆಂಟ್ ಮಾತಿದೆ. ಇದನ್ನ ಯಾರು ರೈತರು ವಿಚಾರ ಮಾಡಂಗಿಲ್ಲ. ಬರೇ ಬರೇ ಕಬ್ಬ ಹಚ್ಚೋದು ಮತ್ತೊಂದು ಹೇಳ್ತೇನ್ರಿ. ಆಗ ಹೇಳಿಲ್ಲ, ಕಬ್ಬ ಹಚ್ಬೇಕಾದ್ರೆ ನೀವು ಸಾಲು ಬಿಡ್ತೀರಿ, 4 ಫೂಟ್ ಬಿಡ್ತೀರಿ. ನಾವು ವಿಜ್ಞಾನಿಗಳು ಯಾಕಂದ್ರೆ 4 ಫೂಟ್ ಬಿಟ್ರೆ ಸೂರ್ಯನ ಬಿಸಿಲು, ಸೂರ್ಯ ಶಕ್ತಿ ಸಿಗಂಗಿಲ್ಲ, ಅದಕ್ಕೆ ಅರ್ಧಂಬರ್ಧ ಸಿಗತೈತಿ. ಕಬ್ಬು ಸರಿಯಾಗಿ ಬರ್ಬೇಕಾರ ಕಬ್ಬಿಗೆ ಸೂರ್ಯನ ಬಿಸಿಲು ಬರ್ಬೇಕು. ಅದ್ರ ಸಂಬಂಧ ಕನಿಷ್ಠ ಅಂದ್ರೆ ನೀವು 5 ಫೂಟ್ ಬಿಡ್ಬೇಕು. 5 ಫೂಟ್ ಸಾಲಿನ ಅಂತರ ಮಾಡ್ಬೇಕು. ಬೀಜದಿಂದ ಬೀಜಕ್ಕೆ ಎಟ್ ಮಾಡ್ಬೇಕು ಅಂದ್ರೆ 2 ಫೂಟ್ ಬಿಡ್ಬೇಕು. ಎಷ್ಟಾಯ್ತು? 5 2 10 ಅಂದ್ರೆ 10 ಸ್ಕ್ವೇರ್ ಫೂಟಿಗೆ ಒಂದು ಕಬ್ಬ ನಾಟಿ ಮಾಡ್ಬೇಕು. ಇದನ್ನ ಮಾಡೋದ್ರಿಂದ ಆ ಒಂದ್ ಕಬ್ಬು ನಾಟಿ ಮಾಡ್ತಿರ್ಲ, ಅಲ್ಲಿ ಸುಮಾರು 18ರಿಂದ 20 ಇವು ಬರ್ತಾವ, ಮರಿ ಬರ್ತಾವ. ಇವು ಎಲ್ಲವೂ ಒಂದೊಂದು ಕಬ್ಬ 1.5 ಕಿಲೋ ಅಥವಾ 2 ಕಿಲೋ ಬರ್ತಂದ್ರೆ ಆರಾಮ್ ನಿಮ್ದು 80ರಿಂದ 85 ಟನ್ ಗ್ಯಾರಂಟಿ ಬರ್ತೈತಿ. ಮತ್ತೆ ಹೇಳ್ತೇನ್ರಿ, ಕಬ್ಬಿಗೆ ಇದು ಸೂರ್ಯಶಕ್ತಿ ಮಾಡಕ್ ಆಗಲ್ಲ, ಅಗಲ ಅಂತ ಮಾಡ್ಬೇಕು. ಈ 5 ಫೂಟ್ ಅಂತರದಾಗ ಏನ್ ಮಾಡ್ಬೇಕಂದ್ರೆ ಜಾಗ ಖಾಲಿ ಖಾಲಿ ಮಾಡಿ ಬಿಟ್ರೆ ಹಂಗ ಸಿಕ್ಕಾಪಟ್ಟೆ ವೀಡು ಬರ್ತಾವ, ಕಸ ಬರ್ತಾವ.
ಸರಿ
ಕಸಕ್ಕೆ ಆಳು ಕೊಟ್ಟು, ಕಸಕ್ಕೆ ರೊಕ್ಕ ಕೊಟ್ಟು ಕೊಟ್ಟು ಸಾಕಾಗಿರಿ ನೀವು. ಅದಕ್ಕೆ ಏನ್ ಮಾಡ್ಬೇಕು, ಅಲ್ಲೇ ನಡಬರ್ಕ ಸಣ್ಣ ಹಾಕ್ಬೇಕು ನೀವು. ಸಣ್ಣ ಹಾಕಿ ಮತ್ತೆ ಅದನ್ನ 1.5 ತಿಂಗಳ ಆದ್ಮೇಲೆ ಮಣ್ಣಾಗ ಮುಚ್ಚಿ ಮಾಡ್ಬೇಕು.
ಸರಿ ಹಾ.
ನಿಮ್ಮ ಭೂಮಿ ಒಳಗ ಸಾವಯವ ಹಿಂಗಾಲ ಹೆಚ್ಚಾಗತಿ. ಇದು ಒಂದೇ ಮಾತು. ಎರಡನೇದು ಏನಪ್ಪಾ ಅಂದ್ರ ಕಬ್ಬಿಗೆ ಗೊಬ್ಬರ. ಈಗ ನೋಡ್ರಿ, ಸಣ್ಣ ಸಣ್ಣ ಮಕ್ಕಳಿಗೆ ನೀವು ಎಷ್ಟು ಊಟ ಮಾಡ್ಬೇಕು, ದೊಡ್ಡವರಾದಕ್ಕೂ ಲೇಟ್ ಊಟ ಮಾಡ್ಬೇಕು, ಮುದುಕರಾದ ಮೇಲೆ ಯಾವ ರೀತಿ ಊಟ ಮಾಡ್ಬೇಕು, ನಾವು ಹೆಂಗ್ ಊಟ ಮಾಡ್ತೀವಲ್ಲ ಹಂಗ ಕಬ್ಬಿಗೂ ಒಂದು ಶಾಸ್ತ್ರ ಅದ.
ಅದೊಂದು ದೊಡ್ಡ ಚಾರ್ಟ್ ಐತಿ. ನಾವು ನಿಮ್ಗೆ ನಂಬರ್ ಕೊಡ್ತೀವಂತ, ನಿಮ್ಗೊಂದು ಚಾರ್ಟ್ ಎಲ್ಲರಿಗೂ ನಾವು ಕಳಿಸಿಕೊಡ್ತೀವಂತೆ.
Okay sir.
ಅದು ನಮ್ಮ ಕಬ್ಬು ಸಂಶೋಧನಾ ಕೇಂದ್ರ ಸಂಕೇಶ್ವರದಾಗ ಡೆವಲಪ್ ಮಾಡ್ಯಾರ. ಆ ಚಾರ್ಟ್ ಕೊಳೆ ಕಬ್ಬಿಗೆ ಬೇರೆ ಐತಿ, ಲಾವಣಿ ಕಬ್ಬಿಗೆ ಬೇರೆ ಐತಿ. ಈ ರೀತಿ ನೀವು ಸರಿಯಾಗಿ ಗೊಬ್ಬರ ಹಾಕ್ಬೇಕು. ಮತ್ತೆ ನೀವು ಒಂದ್ ಸ್ವಲ್ಪ ಅರ್ಥಿಂಗ್ ಅಪ್ ಮಾಡ್ರಿ ಅಂದ್ರೆ ನಿಮ್ಗೆ ಚೆನ್ನಾಗಿ ಬರ್ತೈತಿ. ಇಷ್ಟು ಮೂರು ಮಾಡ್ರಿ ಸಾಕು, ಕಬ್ಬನ್ನ ಮಿನಿಮಮ್ 80 ಟನ್ ಬೆಳಿಬೋದು. ನೀವು ಒಂದು ಕೆಲಸ ಮಾಡ್ರಿ, ನೀ ನಮ್ಮ ಗೊಲ್ಲಬಾವಿ ಸುತ್ತಮುತ್ತ ನಮ್ಮ ಪಾಟೀಲರ ಅಧ್ಯಕ್ಷದೊಳಗೆ 100 ಟನ್ ಕಬ್ಬು ಬೆಳೆಗಾರರ ಒಂದು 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 ವೇದಿಕೆ ಮಾಡ್ರಿ. ನಾವು ಬರ್ತೀವಿ, 15 ದಿವಸಕ್ಕೊಮ್ಮೆ ತಿಂಗಳಿಗೊಮ್ಮೆ ನಿಮಗೆ ನಾವು ಸಹಕಾರ ಕೊಡ್ತೀವಿ. ಎಲ್ಲರೂ ಮಾಡಿರಿ ಅಂದ್ರೆ ಖಂಡಿತ 100 ಟನ್ ಕಬ್ಬು ಬೆಳಿಬಹುದು. ಇದ್ರಾಗ ಏನಪ್ಪಾ ಅಂದ್ರೆ ಲೆಕ್ಕ ಸಮಸ್ಯೆನೇ ಇಲ್ಲ.
Okay sir, thank you.
ಧನ್ಯವಾದಗಳು.
ಸರ್. ಈಗ ನಮ್ಮ ಕಬ್ಬು 140 ಟನ್ ಎಕರೆಗೆ ಬೆಳೆದಂತವ್ರು ನಮ್ಮ ಶ್ರೀಮಂತಣ್ಣ ಇಂಡಿಯವರು ಇಲ್ಲಿ ಅದಾರ. ಅವರು ತಮ್ಮ ಒಂದೆರಡು ಮಾತು ನಿಮ್ ಮುಂದೆ ಹೇಳ್ಕೊತಾರ.
ವೇದಿಕೆ ಮೇಲಿದ್ದಂಥ ಗುರುಗಳನ್ನು ಎಲ್ಲ ವಿಜ್ಞಾನಿಗಳಿಗೆ ವಂದಿಸುತ್ತಾ, ಇವತ್ತು ರೈತರ ಬಗ್ಗೆ ಸಂವಾದನ ಹೇಳಿದ್ರು. ಕಬ್ಬಿನ ತಳಿ ಇದೀಗ ವಿಜ್ಞಾನಿಗಳು ಹೇಳ್ಯಾರ. ನಾ ಸ್ವತಃ ಬೆಳೆದದ್ದು, ನಾ ಏನು ವಿಜ್ಞಾನಿ ಅಲ್ಲ, ಒಬ್ಬ ರೈತ, ರೈತನ ಮಗ, ರೈತ ಇಂಥ ವಿಜ್ಞಾನಿಗಳ ಕಡೆ ತಿಳ್ಕೊಂಡು ಮಾಡುದಂತ ಉದ್ದೇಶ. ನಮ್ಮ ಕಬ್ಬ 7 ಫೂಟ ಅಂತರ ಇದೆ, ಅಗಿಯಿಂದ ಅಗಿಗೆ 1.5 ಫೂಟ್ ಇದೆ. ಈ ಸದ್ಯ ನಮ್ ಕಬ್ಬು ಕಟಾವು ನಡೆದದ, ಭೀಮಾ ಸಕ್ಕರೆ ಕಾರ್ಖಾನೆ ಹೋಲತ್ತದ. ಅಂದಾಜ ಒಂದ್ ಎಕರೆಗೆ 125. ಆದ್ರ ಗುಂಟೆ ವೈಸ್ ವಿಜ್ಞಾನಿಗಳು ಬಂದ್ ಕಡದ್ ನೋಡಿದ್ರ 140 ಆಗ್ಯದ. ನಮ್ದು ರೈತ ಕಾಮನ್ ಹೆಚ್ಚ ಕಮ್ಮಿ ಕಡದ್ರ 125 ಟನ್ನರೇ ಕಬ್ಬು ಬೆಳೀತದ. ಕಬ್ಬಿನ ಅಂತರ 7 ಫೂಟ, ಅಗಿಯಿಂದ ಅಗಿಗೆ ಫೂಟ 10ರಿಂದ 12, ಕಮ್ಮಿ ಅಂದ್ರೆ 2.5 ಕಿಲೋ, ಹೈಯೆಸ್ಟ್ ನಮ್ ಕಬ್ಬು 5 ಕಿಲೋ ವಜನ ಬಂದದ. ರೈತರು ತಾವು ಹೊಸ ತಂತ್ರಜ್ಞಾನಗ ಹೊಸ ವಿಜ್ಞಾನಿಗಳ ಈ ವಿಜ್ಞಾನಿಗಳು ಹೇಳಿದಂಗೆ ಮಾಡ್ಕೊಂಡು ಹೋದ್ರ 100-125 ಕಬ್ಬು ಬೆಳೆಯಲ್ಲಿ ಏನೂ ತೊಂದರೆಗಳಿಲ್ಲ, ಬೆಳೀತಾ ಅಂತೇಳಿ. ಜೈ ಹಿಂದ್, ಜೈ ಶೇಖರ್.
ಧನ್ಯವಾದಗಳು. ಈಗ ಕಾರ್ಯಕ್ರಮದ ಮುಖ್ಯವಾದ ಘಟ್ಟ, ಪೂಜ್ಯರ ಸನ್ನಿಧಾನದಲ್ಲಿ ನಮ್ಮ ಸಂತೋಷ್ ಪಾಟೀಲ್ ಡಂಬಳ್ರವರ 40ನೆಯ ಹುಟ್ಟುಹಬ್ಬದ ವಿಶೇಷ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ.
ಈ ಬದುಕು ಅನ್ನೋದು ಸವಿ ಪ್ರೀತಿಯ ನೆನಪು.
ಅವ್ರ ಜೊತೆಗೆ ಒಂದು ಸುಮಧುರ.
ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಕಾರ್ಯಕಾರಿಣಿ ಸದಸ್ಯರಾದಂತ
ನೀ ನಡೆಯ ದಾರಿಯಲ್ಲಿ ಕನಸುಗಳು ಚೆಲ್ಲಿರಲಿ, ನಿನ್ನೆಲ್ಲ ಕನಸಿನಲ್ಲಿ ನಮ್ಮ ಹರಕೆ ತುಂಬಿರಲಿ.
ವೀರು ವಿ ಕೆರೂರವರು ಒಂದು ಉಡುಪಿಯಿಂದ ಮೊನ್ನೆ ಮೋದಿಯವರಿಗೆ ನವಿಲುಗರಿಯದ ಒಂದು ಬಣ್ಣದ ಟೋಪಿಯನ್ನ ಹಾಕಿ ಅವರಿಗೆ ಸತ್ಕಾರ ಮಾಡಿದ್ದು ನಮಗೂ ನಿಮಗೆಲ್ಲ ಗೊತ್ತಿರುವಂತ ವಿಷಯ. ವಿಶೇಷವಾಗಿ ನವಿಲುಗರಿಯಿಂದ ಚಿತ್ತಾರವನ್ನ ಒಳಗೊಂಡಂತ ಒಂದು ಪೇಟವನ್ನ ಇವತ್ತು ಈ ಸಂದರ್ಭದಲ್ಲಿ ತೊಡಿಸ್ತಾ ಇದ್ದೇವೆ.
ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ.
ನವಿಲುಗರಿಯ ಕಿರೀಟವನ್ನ, ನವಿಲುಗರಿಯ ಟೋಪಿಯನ್ನ ಪೂಜ್ಯರ ಸನ್ನಿಧಾನದಲ್ಲಿ ಸಂತೋಷ್ ಪಾಟೀಲ್ ಡಂಬಳ್ರವರಿಗೆ ನಿಮ್ಮ ಬದುಕು 100 ಕಾಲ ಸುಖವಾಗಿರಲಿ, ನಿಮ್ಮ ಜನಮುಖಿಯಾದಂತ ಕೆಲಸ ಬಾಗಿದ ತಲೆ ಮುಗಿದ ಕೈಗಳಿಂದ ಈ ಕ್ಷೇತ್ರದ ಜನತೆಯ ಕಣ್ಣೀರು ಒರೆಸುವಂತ ಕೆಲಸ ನಿಮ್ಮಿಂದ ಆಗ್ಲಿ. ಸಿಂದಗಿ ಮತಕ್ಷೇತ್ರದಲ್ಲಿ ನಿಮ್ಮಂತ ಯುವ ಮಿತ್ರರು, ಯುವಕರು ಬಡ ಜನತೆಯ ಕಣ್ಣೀರನ್ನು ಒರೆಸುವಂತ ಕಾಯಕ ನಿಮ್ಮಿಂದ ನಡೀಲಿ ಅನ್ನುವಂತ ಸಂದೇಶವನ್ನು ಹೊತ್ತು ಪೂಜ್ಯರ ಸನ್ನಿಧಾನದಲ್ಲಿ ವಿಶೇಷವಾದ ಆಶೀರ್ವಾದದ ಗುರುರಕ್ಷೆಯನ್ನ ನೀಡ್ತಾ ಇದ್ದೇವೆ. ಸಂತೋಷ್ ಪಾಟೀಲ್ ಡಂಬಾಳ್ರವರ ಹುಟ್ಟು ಇವತ್ತು ಸಮಾಜಕ್ಕೆ ಹಬ್ಬವಾಗಿ ಪರಿವರ್ತನೆಯಾಗಿದೆ, ರೈತರಿಗೆ ಹಬ್ಬವಾಗಿ ಪರಿವರ್ತನೆಯಾಗಿದೆ.
A matcha made in heaven. Dishes starting from rupees 99.
Dambal Patil ಮನೆತನದ ಸಮಾಜಮುಖಿ ಕೆಲಸ ಅವರು ಈಗಾಗಲೇ ವೇದಿಕೆಯಲ್ಲಿ ತಯಾರಲಿದ್ದಾರೆ.
Now from Swiggy.
ಸಂತೋಷ್ ಪಾಟೀಲ್ ರವರಿಗೆ ಹುಟ್ಟು ಹಬ್ಬಕ್ಕೆ ಶುಭವನ್ನ ಕೋರ್ಲಿಕ್ಕೆ ಬಂದಿರುವ ಸಹಸ್ರ ಸಹಸ್ರ ಸಂಖ್ಯೆಯ ಎಲ್ಲ ಅಭಿಮಾನಿಗಳು, ನಿಮ್ಮ ಆಶೀರ್ವಾದ ಅವರ ಮನೇಲೆ, ಅವರ ಮನೆತನದ ಮೇಲೆ ಸದಾಕಾಲ ಇರಲಿ. ಜನಸೇವೆಗೆ ಸಿದ್ಧಗೊಂಡಿರುವ ಪಾಟೀಲ್ ಡಂಬಳ್ ಮನೆತನಕ್ಕೆ ತಾವೆಲ್ಲ ಯಾವಾಗಲೂ
ನನ್ನ ನೋಡವಲ್ಲಿ ಮಾತಾಡವಲ್ಲಿ ನಾ ಹೇಳಿದ ಮಾತು ಕೇಳವಲ್ಲಿ.
ಆದರಣೀಯ ರಮೇಶ್ ಬುಸ್ನೂರ್ ಅವರಿಗೆ ಮತ್ತು ಸಂತೋಷ್ ಪಾಟೀಲ್ ರವರಿಗೆ ಎಲ್ಲ ಅಭಿಮಾನಿಗಳು ಹೃದಯ ಸ್ಪರ್ಶಿಯಾಗಿ ಸತ್ಕಾರವನ್ನ ಮಾಡ್ತಾ ಇದ್ದೀರಿ, ತಮಗೆ ಆಭಾರಿಯಾಗಿದ್ದೇವೆ. ಮ್ಯೂಸಿಕ್ ಮೈಲಾರಿ ಅವರ ವಿಶೇಷವಾದ ಸಂಗೀತ ಕಾರ್ಯಕ್ರಮ, ಗೋಪಾಲ್ ಇಂಚಗೇರಿ ಅವರ ಕಲಾ ಸಿಂಚನ ಮೆಲೋಡೀಸ್, ಅದ್ಭುತವಾದಂತಹ ಕರ್ನಾಟಕದ ಉತ್ತರ ಕರ್ನಾಟಕ ಏಕೈಕ ಕಲಾ ತಂಡ, ಸಹಸ್ರಾರು ಸಂಖ್ಯೆಗಳ ಅಭಿಮಾನಿಗಳನ್ನ ಒಳಗೊಂಡಿರುವಂತಹ ಕಲಾ ಸಿಂಚನ ಮೆಲೋಡೀಸ್ ರವರು ಒಂದು ತಮ್ಮ ಕಾರ್ಯಕ್ರಮವನ್ನು ನಡೆಸಿಕೊಡ್ತಾರೆ.
ಸಂತೋಷ್ ಪಾಟೀಲ್ ರವರು ಕಾರ್ಯಕ್ರಮ ನೀಡಲಿಕ್ಕೆ ಸಹಕರಿಸಬೇಕು. ಒಂದು 10 ನಿಮಿಷಗಳ ಕಾಲ ಸತ್ಕಾರಕ್ಕೆ ವಿರಾಮವನ್ನ ನೀಡ್ತೇವೆ. ಸತ್ಕಾರ ಮಾಡುವಂತವ್ರು ನಂತರದಲ್ಲಿ ಸತ್ಕಾರಕ್ಕೆ ಅವಕಾಶ ಮಾಡಿಕೊಡ್ತೇವೆ. ಮ್ಯೂಸಿಕ್ ಮೈಲಾರಿ ಅವರ ತಂಡದ ಕಾರ್ಯಕ್ರಮ ನಡೆಸಿಕೊಡ್ತಾರೆ. ನಮ್ಮ ಗೋಪಾಲ್ ಇಂಚಿಗೇರಿ ಅವರು ಕಾರ್ಯಕ್ರಮವನ್ನು ಮುನ್ನಡೆಸಬೇಕು ಅನ್ನುವಂತ ವಿನಂತಿಯನ್ನು ಮಾಡ್ತೇನೆ.
Hello hello check. ದಯಮಾಡಿ ವೇದಿಕೆ ಮ್ಯಾಗಿರುವಂತವ್ರು ಎಲ್ಲರನ್ನ ಕೆಳಗಡೆ ಕಳಿಸ್ಬೇಕು, ಕಲಾವಿದರನ್ನ ಹೊರತುಪಡಿಸಿ. ವೇದಿಕೆ ಕೆಪಾಸಿಟಿ ಕಮ್ಮಿ ಇರುತ್ತೆ, ಒಟ್ಟರು ವೇದಿಕೆ ಮ್ಯಾಗ ಬರಕ್ ಹೋಗ್ಬೇಡ್ರಿ. ದಯಮಾಡಿ ಸಾಲಾಗಿ ಬರ್ಬೇಕು. ಹಾ, ಬರೀ ಗೌಡ್ರ ಕೆಳಗಿಳಿದ್ ಬಿಟ್ರೆ ಯಾರು ವಿಶ್ ಮಾಡೋರು ಎಲ್ಲಾರು ಕೆಳಗಡೆ ಬಂದ್ಬಿಡ್ರಿ ಬೇಗನೆ. ಈಗ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರ ಒಂದು ಸೊಗಸಾದ ಗೀತೆನ ಈಗ ಪ್ರಾರಂಭಿಸೋಣ. ಇದು ಉತ್ತರ ಕರ್ನಾಟಕದ ಹೆಸರಾಂತ ವಾದ್ಯಗೋಷ್ಠಿ, ಯೂಟ್ಯೂಬ್ ಖ್ಯಾತಿ ಪಡೆದಿರುವ ಕಲಾ ಸಿಂಚನ ಮೆಲೋಡಿ ತಂಡದ ಸಾರಥಿ, ಜೀ ಕನ್ನಡ ವಾಹಿನಿಯ 2008ರ ಕಾಮಿಡಿ ಕಿಲಾಡಿಗಳು ಗೋಪಾಲ್ ಹೂಗಾರ್ ಅವರ ಒಂದು ನೇತೃತ್ವದಲ್ಲಿ ಈಗ ಹಾಸ್ಯರಸ ಮಂಜರಿ ಕಾರ್ಯಕ್ರಮವನ್ನು ಪ್ರಾರಂಭಿಸೋಣ. ಓಕೆ. ಈಗ ವೇದಿಕೆಗೆ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರನ್ನ ವೇದಿಕೆ ಬರ ಮಾಡಿಕೊಳ್ಳೋಣ. ಹೌದು.
ಒಂದು ಫೋಟೋ, ಒಂದೇ. Hello hello hello. ಏಯ್, ಏನ ಸ್ಮೋಕ್ ಯಾರು ಜಾಸ್ತಿ ಹಾಕ್ಬಿಡು ಬೈ.
ಈಗ ಮ್ಯೂಸಿಕ್ ಮೈಲಾರರ ಧ್ವನಿಯಲ್ಲಿ ಹಾಡುಗಳ ಒಂದು ಸುರಿಮಳಿ ಶುರು ಆಗತ್ತೆ. ದಯಮಾಡಿ ಯಾರು ಫೋಟೋ ಸಲುವಾಗಿ, ಸೆಲ್ಫಿ ಸಲುವಾಗಿ ವೇದಿಕೆ ಬರಕ್ ಹೋಗ್ಬೇಡ್ರಿ. ಕಾರ್ಯಕ್ರಮದ ಒಂದು ವ್ಯವಸ್ಥೆ ಹದಗೆಡತ್ತೆ, ದಯವಿಟ್ಟು ಸಹಕಾರ ಇರಲಿ.
It's 8:13 p.m.
Hello hello
ಹೇಳು hello hello.
Hello hello
ಹಾ ಚಲೋ ಮಾಡೋಣ್ರಿ.
hello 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 okay okay.
By ಬಾಯ್ ಕಡೆ ಬಾ.
ಶುಭಾಶಯಗಳು ಸಂತೋಷ್ ಗೌಡ ಸರ್ ಅವರಿಗೆ ಕೂಡ ತುಂಬಾ ತುಂಬಾ ಧನ್ಯವಾದಗಳು. ವಿನಯ್, ಮಾನಿಟರ್ ಬಂದಿಲ್ಲ, ಇದು ಒಂದೆರಡು ಮಾಡ ಪಟ್ಟೆ ಮಾಡ ಬನ್ನಿ. ಇದು ಜನನಾಯಕರು ಬಡವರ ಬಂದು ನಮ್ಮ ರೈತರ ಬೆನ್ನೆಲುಬು ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ನಮ್ಮ ಸಂತೋಷ್ ಗೌಡ ಪಾಟೀಲ್ ಡಂಬಳ್ ಅವರಿಗೂ ಕೂಡ ಹುಟ್ಟುಹಬ್ಬದ ಶುಭಾಶಯಗಳು. ಈ ಕಾರ್ಯಕ್ರಮದ ಜೊತೆಗೆ ಮತ್ತೆ ಈಗ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರ ಧ್ವನಿಯಲ್ಲಿ ಈಗ ಮತ್ತೊಂದು ಗೀತೆ ಇರುತ್ತೆ, ಕೇಳಿ ಆನಂದಿಸಿ. Hello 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 hello. Lakshmi Bijapur, Gummata ನಗರಿಯ ಹೆಮ್ಮೆಯ ಗಾಯಕಿ, ನಮ್ಮ ಎಂಟರ್ಟೈನ್ಮೆಂಟ್ ಕಲಾವಿದೆ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಓಕೆ, ಲಕ್ಷ್ಮೀ ವಿಜಯಪುರ್ ಅವರ ಧ್ವನಿಯಲ್ಲಿ ಈಗ ಮುಂದಿನ ಗೀತೆ.
ಆದ್ರೂ ನಮ್ಮ ಸಂತೋಷ್ ಅಣ್ಣಾರ ಬರ್ತಡೇ ಕಾರ್ಯಕ್ರಮ ನಿಜವಾಗಿ ನಮಗೊಂಥರ ಕಲಾವಿದರಿಗೆ ಅಗ್ನಿ ಪರೀಕ್ಷೆ ಆಗೈತಿ ಇವತ್ತು. ಯಾಕಂದ್ರ ಎಷ್ಟು ತಂಡಿಲೆ ತಂಡಿ ಬಿಟ್ಟೈತಿ ಇವತ್ತ. ಅಣ್ಣ ಪಟಾಕ್ಷಿ ಅದಾವನ್ರಿ? ಅದಾವ್ರಿ.
ಇವತ್ತು ಮುಗಿಯಂಗಿಲ್ಲ, ಇವತ್ತು ಪಟಾಕಿ.
ಈಗ ಅದಿರಲ್ಲಪ್ಪ ನಮ್ಮ ಸಂಘದಾರ
ಸಂಘ ಬೇರೆ ಮಾಡ್ರಿ.
ನಮ್ಮದು ಸಂಘ ಹೆಂಗೈತಿ ಗೊತ್ತ?
ಯಾವ ಸಂಘ ಇದು?
ಹೆಸರು ಕೇಳ್ಬೇಡ್ರಿ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅನ್ನುವಂತಹ ರೀತಿ ಒಳಗ ಇವತ್ತು ನಮ್ಮ ಕುಡುಕರ ಬಾಯಾಗ ಸಿಕ್ಕಿ ಏನಾಗ್ಲಾತದಂದ್ರ ಗುರು ಬ್ರಾಂಡಿ ಗುರು ವಿಸ್ಕಿ ಗುರು ಗುಟಕ ಮಹೇಶ್ವರ ಗುರು ಸಾಕ್ಷಾತ್ ಪೆಕ್ ಬ್ರಹ್ಮ ತಸ್ಮೈ ಶ್ರೀ ವೀರ್ ಏನು ಮಹಾಂತರ ಜನ. ಅಂತಹ ಸಂದರ್ಭದೊಳಗೆ ನಾವೆಲ್ಲರೂ ಹೊಂಟು ಬಿಟ್ಟಿದ್ದೇವೆ. ಬನ್ನಿ ಈಗ ಮತ್ತೊಂದು ಸೊಗಸಾದ ಗೀತೆ.
ಹಲೋ ಹಲೋ, ಎಲ್ರೂ ಒಂದ್ಸಲ ಜೋರಿಗೆ ಚಪ್ಪಾಳೆ ಕೊಡ್ಬೇಕು.
ಏಯ್ ಅವಿ ಬಾ, ತಂಡಿ ಐತಿ ಕೈ ಗಪ್ಪ ಅಯ್ಯವು.
ಬಾಳ ಖುಷಿ ಐತ್ರಿ. ಇಂಥ ತಂಡಾಗ ತಿಂಡಿಲೇ ಬಂದಿರಿ ಎಲ್ರು, ಬಾಳ ಖುಷಿ ಆಯ್ತು.
ಅವಿ ಎಷ್ಟು ತಂಡ್ಯಾಗೋ ಎಷ್ಟು ಜನ ಎದಕ್ ಬಂದಾರ ಹೇಳ?
ಎದಕ್ ಬಂದಾರ
ನಮ್ಮ ಸಂತೋಷನ ಎಷ್ಟು ಜನ ಮನ ಗೆದ್ದನ ಅನ್ನೋದಿಟ್ಟು ನೋಡಿದ್ರ ಗೊತ್ತಾಗೈತೆ ನಮಗ.
ನಮ್ ಹೆಣ್ಮಕ್ಳು?
ಸುಮ್ ಸುಮ್ನ ಯಾರು ಬರಂಗಿಲ್ಲ ಅವಿ. ಆ ವ್ಯಕ್ತಿಯ ಅಭಿಮಾನಿ ದೇವರುಗಳು, ಜನಸೇವಕರು, ಜನಗಳ ಮನ ಗೆದ್ದಿದ್ರೆ ಮಾತ್ರ ಇಂಥ ತಂಡಿಯೊಳಗೂ ಕೂಡ ಇಟ್ಟು ಮಂದಿ ಕೂಡ್ಯಾರ ಅಂದ್ರೆ ನಿಜವಾಗಿ ಸಂತೋಷ್ ಅನ್ನೋರ ವ್ಯಕ್ತಿತ್ವ ಏನು ಅನ್ನೋದು ಗೊತ್ತಾಗೈತೆ ನಮಗ. ಒಂದ್ಸರಿ ಜೋರ ಚಪ್ಪಾಳೆ ಬರ್ಲಿ ನಮ್ಮ ಸಂತೋಷನ ಪಾಟೀಲ್ ಅವರಿಗೆ.
Thank you, thank you so much.
ಹಾ, ಸೌಂಡ್.
ಏ, ಕೂಗಡ್ರಿ ಎಲ್ರು.